ಸರ್, ಅವಕಾಶಕ್ಕೆ ಧನ್ಯವಾದಗಳು. ಚುಕ್ಕೆ ಗುರುತಿನ ಪ್ರಶ್ನೆ ನೂರ ಇಪ್ಪತ್ತೆರಡನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಲ್ಲಿ ಕೇಳ ಬಯಸುತ್ತೇನೆ.
ಒದಗಿಸಲಾಗಿದೆ.
ಸರ್, ಉತ್ತರ ಒದಗಿಸಿದ್ದಾರೆ. ಈ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅನುಕೂಲಗಳಾಗಬೇಕು, ಆ ಭಾಗದಲ್ಲಿ ಅನಾನುಕೂಲ ಇದೆ, ಬರುವಂಥ ಭಕ್ತರಿಗೆಲ್ಲ ತೊಂದರೆ ಆಗ್ತಾ ಇದೆ ಅಂತ ನಮ್ಮ ರವಿ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಇದು ದೊಡ್ಡಬಳ್ಳಾಪುರದಿಂದ ಬರೀ ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ನನಗೀಗ ಉತ್ತರ ಕೊಟ್ಟಿದ್ದಾರೆ, ಆ ರಸ್ತೆಗಳು ರೆಡಿ ಮಾಡ್ತೀವಿ, ಪಾರ್ಕಿಂಗ್ ಮಾಡ್ತೀವಿ, ದಾಸೋಹ ಭವನ ಮಾಡ್ತೀವಿ, ಇನ್ನೂ ಮಾಸ್ಟರ್ ಪ್ಲ್ಯಾನ್ ತಯಾರಿಸ್ತಾ ಇದ್ದೀವಿ ಅಂತ. ನಾವು ಎಲ್ಲೋ ಒಂದು ಕಡೆ ಮಾನ್ಯ ಸಚಿವರು ಜನವರಿ ಒಂದನೇ ತಾರೀಕು ಎರಡನೇ ತಾರೀಕು ಒಂದು ಪ್ರೆಸ್ ಮಾಡಿ ಯಾವ ದೇವಸ್ಥಾನಕ್ಕೆ ಇಪ್ಪತ್ತೈದು ಲಕ್ಷ ಆದಾಯ ಇರ್ತದೋ ಅವ್ರಿಗೆಲ್ಲ ಒಂದು ಪ್ರಾಧಿಕಾರ ಮಾಡ್ತೀವಿ ಅಂತ ಹೇಳಿದರು. ಇಲ್ಲಿ ಹನ್ನೆರಡು ಕೋಟಿ ಆದಾಯ ಇದ್ರೂ ಇದಕ್ಕೆ ಪ್ರಾಧಿಕಾರ ಇಲ್ಲ. ದಯವಿಟ್ಟು ಒಂದು ಪ್ರಾಧಿಕಾರ ಮಾಡಿದ್ರೆ ಅಲ್ಲಿರೋ ಜನ ಎಲ್ಲ ಸೇರಿಕೊಂಡು ಅಲ್ಲಿ ಏನು ಬೇಕೋ ಅನುಕೂಲ ಮಾಡೋಕ್ಕಾಗುತ್ತೆ. ದಯವಿಟ್ಟು ಈ ನೀವೇನು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀರಿ ಇದ್ರ ಜೊತೆಗೆ ಇಮಿಡಿಯೇಟಾಗಿ ಮೊದಲು ಪ್ರಾಧಿಕಾರ ಮಾಡಬೇಕು ಅಂತ ನಾನು ರವಿ ಅವ್ರ ಪರವಾಗಿ ಮಾನ್ಯ ಸಚಿವರನ್ನು ಕೇಳ್ತೀನಿ.
ಸಚಿವರು.
ನಮ್ಮ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಸುಮಾರು ವರ್ಷಕ್ಕೆ ಆವ್ರೇಜು ಒಂದು ಹನ್ನೆರಡು ಹದಿಮೂರು ಲಕ್ಷ ಜನ ಅಲ್ಲಿ ಬರ್ತಾರೆ. ಮತ್ತು ಅಲ್ಲಿ ಪಾರ್ಕಿಂಗು ಸಮಸ್ಯೆ ಇದೆ. ಅದಕ್ಕೆ ಪಾರ್ಕಿಂಗ್ಗೆ ಅದನ್ನು ಲ್ಯಾಂಡ್ ಅಕ್ವಿಷನ್ ಮಾಡೋದಕ್ಕೂ ಹೇಳಿದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ. ಮತ್ತು ಈಗ ದಾಸೋಹ ಭವನ ಇದೆ, ಭಾಳ ಚಿಕ್ಕದಾಗಿದೆ. ಅಲ್ಲೇ ಒಂದು ಪೊಲೀಸ್ ಸ್ಟೇಷನ್ ಕೂಡ ಇದೆ. ಆ ಪೊಲೀಸ್ ಸ್ಟೇಷನ್ ಜಾಗನೂ ತಗೊಂಡು ದೊಡ್ಡ ದಾಸೋಹ ಭವನವನ್ನು ಕಟ್ಟಿ ಪೊಲೀಸ್ ಸ್ಟೇಷನ್ಗೂ ಕೂಡ ಅಲ್ಲೇ ಜಾಗ ಕೊಡೋದಕ್ಕೂ ಕೂಡ ಹೇಳಿದ್ದೀನಿ. ಮತ್ತು ಅವ್ರ ಹತ್ರ ಹಣದ ಕೊರತೆನೂ ಇಲ್ಲ ಸಭಾಧ್ಯಕ್ಷರೇ. ಪ್ರತಿ ವರ್ಷ ಒಂದು ಹತ್ತನ್ನೆರಡು ಕೋಟಿ ಅಲ್ಲಿ ಹುಂಡಿಗೆ ಬರುತ್ತೆ. ಒಂದು ಸ್ವಲ್ಪ ಅದರಲ್ಲೂ ಮೂವತ್ತು ನಲ್ವತ್ತು ಪರ್ಸೆಂಟ್ ಖರ್ಚಾದರೂ ಉಳಿದಿರ್ತಕ್ಕಂಥ ಹಣನ ಬ್ಯಾಂಕಲ್ಲಿ ಹಾಕ್ಕೊಂಡಿದ್ದಾರೆ. ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕೋಟಿ ಇದೆ ಅವ್ರ ಹತ್ರ ಇದೆ. ಒಂದು ಪ್ರಾಧಿಕಾರ ಕೂಡ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಅಂದರೆ ಇಪ್ಪತ್ತೈದು ಲಕ್ಷ ಮೇಲಿರ್ತಕ್ಕಂಥ ಅದೇ ಎಲ್ಲದಕ್ಕೂ ಪ್ರಾಧಿಕಾರ ಮಾಡೋಕ್ಕೆ ಹೋಗಲ್ಲ, ಲಕ್ಷಗಟ್ಟಲೆ ಜನ ಹೋಗ್ತಾರಲ್ಲ ಅಂಥದ್ದಕ್ಕೆ ಮಾತ್ರ ಮಾಡ್ತೀವಿ ಅಷ್ಟೇ. ಉದಾಹರಣೆಗೆ ಚಾಮುಂಡಿ ಬೆಟ್ಟ, ಮತ್ತು ನಮ್ಮ ಹುಲಿಗಮ್ಮ, ಅದೇ ರೀತಿ ಮಹದೇಶ್ವರ ಮಹದೇಶ್ವರ ಬೆಟ್ಟ ಮೊದಲೇ ಆಯಿತು. ಆ ಥರದ್ದು ಹೆಚ್ಚು ಜನ ಬರ್ತಾರಲ್ಲ, ಮೂವತ್ತು ನಲವತ್ತು, ಈಗ ಯಲ್ಲಮ್ಮ ದೇವಸ್ಥಾನ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಜನವರೆಗೂ ಹೋಗ್ತಾರೆ. ಇಲ್ಲ ಅಲ್ಲ, ನಲವತ್ತರಿಂದ ಐವತ್ತು ಲಕ್ಷ. ಇದಕ್ಕೆ ಹುಲಿಗಮ್ಮಗೆ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಜನದವರೆಗೂ ಹೋಗ್ತಾರೆ. ನಾನು ಮೊನ್ನೆ ಅಲ್ಲಿ ಹೋಗಿದ್ದೆ. ಆ ಹುಣ್ಣಿಮೆ ದಿನ ಒಂದೊಂದು ಲಕ್ಷ ಜನ ಬರ್ತಾರೆ. ಆದರೆ ಶೌಚಾಲಯಗಳೇ ಇಲ್ಲ, ಒಂದು ನೂರು ಶೌಚಾಲಯ ಕೂಡ ಇಲ್ಲ. ಆ ಥರದಕ್ಕೆಲ್ಲ ಪ್ರಿಯಾರಿಟಿ ಮೇಲೆ ಈ ಸಲ ಎಲ್ಲ ಹೆಚ್ಚು ಜನ ಓಡಾಡ್ತಾರಲ್ಲ ಅಂಥ ಕಡೆ ಮಾಡ್ತೀವಿ ಸಭಾಧ್ಯಕ್ಷರೇ. ಇದು ಅಷ್ಟೇ, ಈಗ ಕ್ಯಾಬಿನೆಟ್ಟಿಗೆ ಸಬ್ಜೆಕ್ಟ್ ಬರ್ತಾ ಇದೆ ಯಾವುದು ಪ್ರಾಧಿಕಾರ ಮಾಡೋದಕ್ಕೆ. ಮುಂದಿನ ದಿನಗಳಲ್ಲಿ ಆ ರಸ್ತೆ ಕೂಡ ಅಗಲ ಅಗಲೀಕರಣ ಆಗಬೇಕು, ಪಾರ್ಕಿಂಗು, ಮತ್ತು ಅಲ್ಲಿ ಇನ್ನೇನೇನು ಬೇರೆ ವ್ಯವ ಅವ ವ್ಯವ ಅವ್ಯವಸ್ಥೆಗಳಿದೆ ಅದನ್ನೆಲ್ಲ ಕೂಡ ಸರಿ ಮಾಡುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಎಲ್ಲ ಸಹಜವಾಗಿ ಒಂದು ಒಳ್ಳೆಯ ಸುಸ್ಥಿತಿಗೆ ಬರುತ್ತೆ ಸಭಾಧ್ಯಕ್ಷ.
ಸರ್, ಧನ್ಯವಾದಗಳು. ಆದರೆ ಇಲ್ಲಿ ಇಷ್ಟು ಲಕ್ಷ ಜನ ಬರುವಾಗ ಅದಕ್ಕೆ ನೀವೇ ಸೌಲಭ್ಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ದಯವಿಟ್ಟು ಒಂದು ಪ್ರಾಧಿಕಾರ ಮಾಡಿಕೊಡಿ, ಅಲ್ಲಿ ಅವ್ರನ್ನೆಲ್ಲ ಜನ ಸೇರಿದ್ರೆ, ಯಾಕೆಂದರೆ ಅಲ್ಲಿ ಇಷ್ಟು ಲಕ್ಷ ಜನ ಬರುವಾಗ
ಸಭಾಧ್ಯಕ್ಷರ ಪ್ರಾಧಿಕಾರ ಮಾಡ್ತೀವಿ ಅಂತ ಹೇಳಿದೆ, U B Venkatesh ಅವ್ರು ಕೇಳಿಸ್ಕೊಳ್ಳಿಲ್ಲ.
ಎಷ್ಟು ದಿವಸದಲ್ಲಿ ಮಾಡ್ತೀವಿ ಸರ್?
ಈ ಕ್ಯಾಬಿನೆಟ್ಟಿಗೆ ಬರ್ತಾ ಇದೆ ಸಬ್ಜೆಕ್ಟು, ಕ್ಯಾಬಿನೆಟಿಗೆ ಸಬ್ಜೆಕ್ಟ್ ಬರ್ತಾ ಇದೆ.
ಆಯ್ತು ಸರ್, ಆಯ್ತು.
ಪ್ರಾಧಿಕಾರ ಮಾಡಿದ್ರೆ ಏನು ಲಾಭ ಆಗುತ್ತೆ ಅಂದರೆ, ಅಲ್ಲಿ ಮುಖ್ಯಮಂತ್ರಿಗಳು ಕೆಲವು ಕಡೆ ಆಗಿರ್ತಾರೆ, ಕೆಲವು ಕಡೆ ಮಂತ್ರಿಗಳು ಅಥವಾ ಜಿಲ್ಲಾ ಮಂತ್ರಿಗಳು ಇರ್ತಾರೆ, ಮತ್ತು ಕೆ ಎ ಎಸ್ ಆಫೀಸರು ಅಲ್ಲಿ ಆಡಳಿತ ಆಗಿರ್ತಾರೆ, ಮತ್ತು ಲೋಕಲ್ ಶಾಸಕರು ಇರ್ತಾರೆ, ಎಮ್ ಎಲ್ ಸಿಗಳಿರ್ತಾರೆ, ರಾಜ್ಯಸಭಾ ಸದಸ್ಯರು ಇರ್ತಾರೆ. ಸ್ವಲ್ಪ ಮೇಲ್ಮಟ್ಟದಲ್ಲಿದ್ದರೆ ಏನಾಗುತ್ತೆ, ಈಗ ಎಮ್ ಎಮ್ ಎಲ್ಸ್ ಯಾವ ರೀತಿ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆಯೋ ಆ ರೀತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ.
ಒಳ್ಳೆ ಸರ್, ಯಾಕೆಂದರೆ ಕಲಿಯುಗದಲ್ಲಿ ನಾಗಾರಾಧನೆಗೆ ಭಾಳ ಪ್ರಾಧಾನ್ಯ ಇದೆ, ಎಲ್ಲರೂ ನಾಗರಿಕೆ ಹೋಗ್ತಾರೆ, ಅದರಿಂದ ಆದಷ್ಟು ಬೇಗ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.
ಮಧು ಮಾದೇಗೌಡ.